ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಒಂದು ಡಿಸೈನರ್ ಬ್ಲೌಸನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ಬನ್ನಿ ನೋಡೋಣ. ಒಂದು ಗ್ರೇ ಕಲರ್ ಸ್ಯಾರಿ, ಸಿಲ್ವರು ನೆಟ್ಟೆಡ್ ಹಾಕಿ ವರ್ಕನ್ನು ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಇದಕ್ಕೆ ಏನೆಲ್ಲ ಯೂಸ್ ಮಾಡಿದ್ದೀನಿ ಅಂತ ಹೇಳ್ತೀನಿ ಬನ್ನಿ. ಕುಂದನ್ಸಿ ಯೂಸ್ ಮಾಡಿದ್ದೀನಿ, ಜರ್ದೋಸಿ ಮತ್ತು ಲಟ್ಕನು. ನೋಡಿ, ಎರಡು ಲೇಯರ್ ಕೊಟ್ಟಿದ್ದೀವಿ ಸ್ಲೀವ್ಗೆ, ಅದನ್ನು ಸೆಂಟ್ರಲ್ಲಿ ನೆಟೆಡ್ ಹಾಕಿದ್ದೀವಿ. ಬ್ಯಾಕಿಗೂ ಕೂಡ ಎರಡು ಲೇಯರ್ ಕೊಟ್ಟು ನೆಟೆಡ್ ಹಾಕಿದ್ದೀವಿ. ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ ಕಲರ್ ಕಾಂಬಿನೇಷನ್ನು. ಕಸ್ಟಮರು ಇಷ್ಟಪಟ್ಟು ಕೇಳಿದ್ದಾರೆ. ಹಾಗೆ ಬಂದು ಈ ವಿಡಿಯೋ ಮಾಡೋ ಉದ್ದೇಶ, ಒಂದು ವಿಡಿಯೋ ಬಂದು 21K ಓಡಿದೆ. ಅದು ನಿಮ್ಮ ಸಪೋರ್ಟಿಂದನೇ. ನಾನು ಫಸ್ಟೇ ವಿಡಿಯೋ ಮಾಡಬೇಕಿತ್ತು, ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. 21K ನನ್ನ ವಿಡಿಯೋ ಓಡಿದೆ ಅಂತಂದರೆ ಅದು ನಿಮ್ಮ ಸಪೋರ್ಟಿಂದನೇ. ನಿಮ್ಮ ತುಂಬ ಸಪೋರ್ಟ್ ಮಾಡ್ತಾಯಿದ್ರ, thank you so much friends. ಮತ್ತು ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಈ ಬ್ಲೌಸ್ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ನೋಡಿ, ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ, ಕಲರ್ ಕಾಂಬಿನೇಷನು. ಈ ಗ್ರೇ ಕಲರ್ ಸ್ಯಾರಿ ಇದೆ, ವೈನ್ ಕಲರು ಬ್ಲೌಸ್ ಬಂದಿದೆ. ಇದರಲ್ಲಿ ಸಿಲ್ವರ್ ಥ್ರೆಡ್ಸು. ಇದಕ್ಕೆ ಕಲರ್ ಹೈಲೈಟಾಗಿ ಕಾಣೋದಿಲ್ಲ ಅಂತ ಹೇಳಿ ಸ್ವಲ್ಪ ಗೋಲ್ಡನ್ನು ಮಿಕ್ಸ್ ಮಾಡಿದ್ದೀವಿ, ನೋಡ್ಬೋದು. ಈ ಸ್ಲೀವ್ಗೆ ಲಟ್ಕನ್ ಹಾಕಿದ್ದೀವಿ, ಬ್ಯಾಕ್ ಲಟ್ಕನ್ ಹಾಕಿದ್ದೀವಿ, ಫ್ರಂಟ್ಗೂ ಕೂಡ ಎರಡು ಲೇಯರನ್ನು ಕೊಟ್ಟಿದ್ದೀವಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ವರ್ಕ್ ಬಂದಿದೆ. ಅದೇ ರೀತಿಯಲ್ಲಿ ಒಂದು ಗೃಹ ಪ್ರವೇಶದ ವಿಡಿಯೋ, ಮನೆ ಹೇಗಿದೆ ಅಂತ ನೀವೆಲ್ಲ ನೋಡಿ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಮನೆ. ನಿಮ್ಗೆ ಹೇಗೆ ಅನ್ನಿಸ್ತು ಈ ವಿಡಿಯೋ ಅಂತ ನೀವು ಕಾಮೆಂಟ್ ಮಾಡಿ. ಮನೆ ತುಂಬ ಚೆನ್ನಾಗಿದೆ, ಡುಪ್ಲೆಕ್ಸ್ ಮನೆ ನೋಡ್ಬೋದು. ಹೇಗೆಲ್ಲ ಡಿಸೈನ್ ಮಾಡಿದ್ದಾರೆ, ಹೇಗೆಲ್ಲ ವರ್ಕ್ ಮಾಡಿದ್ದಾರೆ ಅಂತ ಮನೆಗೆ ನೋಡಿ.
ಒಬ್ಬೊಬ್ಬರಿಗೆ ಒಂದೊಂದು ಪ್ಲಾನ್ ಇರುತ್ತೆ ಫ್ರೆಂಡ್ಸ್. ನೋಡಿ, ಅದೇ ರೀತಿಯಲ್ಲಿ ಮತ್ತೆ ಈ ಡಿಸೈನು ನೆಟ್ ಒಳಗಡೆ ನೆಟ್ ಬ್ಲೌಸ್ ಮಾಡಿದಾಗ ಒಳಗಡೆ ಸೇಮ್ ಕ್ಲಾತ್ ಹಾಗೆ ಇರುತ್ತೆ. ಆ ನೆಟ್ಟನ್ನೆಲ್ಲ ನೆಟ್ಟು ಬಿಟ್ಟು ಒಳಗಡೆ ಇರುವಂಥ ಬಾರ್ಡ್ರನ್ನು ಕಟ್ ಮಾಡಬೇಕಾಗತ್ತೆ. ಕಟ್ ಮಾಡೋದಾಗ್ಲೇ ಅದು ಲುಕ್ ಬರೋದು ಫ್ರೆಂಡ್ಸ್. ನೋಡಿ, ಈ ರೀತಿ ತುಂಬ ಚೆನ್ನಾಗಿ ಕಾಣುತ್ತೆ, ನೋಡ್ಬೋದು. ನೋಡಿ, ಒಂದೊಂದು ಬ್ಲೌಸು ಒಂದೊಂದು ಡಿಸೈನ್ ಇದೆ. ಇದು ಇಷ್ಟು ಬ್ಲೌಸು ಒಬ್ಬರದೇ ಆಗಿದೆ. ಒಂದು ಸ್ಟಾರ್ ನೆಕ್ ಇಟ್ಟಿದ್ದೀನಿ, ಒಂದು ಡೈಮಂಡ್ ಶೇಪ್ ಇಟ್ಟಿದ್ದೀನಿ. ಸ್ಲೀವ್ ಎಲ್ಲ ಲೆಂತ್ ಸ್ಲೀವು ಸೇಮೇ ಇದೆ. ಒಬ್ಬರದೇ ಆಗಿರೋದ್ರಿಂದ ಒಂದೊಂದು ಒಂದೊಂದು ಡಿಸೈನ್ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಬಫ್ ಸ್ಲೀವ್ ಇಟ್ಟು ಬ್ಯಾಕ್ ಸ್ಟಾರ್ ನೆಕ್ ಇಟ್ಟು ಬ್ಯಾಕ್ ಹುಕ್ಸೆ ಎಲ್ಲ ನಾನು 5 ಬ್ಲೌಸು ಬ್ಯಾಕ್ ಹುಕ್ಸೆ ಇಟ್ಟಿದ್ದೀನಿ. 5-6 ಬ್ಲೌಸ್ ಇದೆ ಫ್ರೆಂಡ್ಸ್. 6 ಬ್ಲೌಸು ಬ್ಯಾಕ್ ಹುಕ್ಸೆ ಇದೆ. ನೋಡಿ, ಒಂದೊಂದು ಒಂದೊಂದು ಡಿಸೈನ್ ಇದೆ. ಈ ಬ್ಲೌಸು ಯಾರಿಗೆಲ್ಲ ಇಷ್ಟ ಆಗಿದೆಯೋ ಮತ್ತೆ ಒಂದು ಸಾರಿ ಕೇಳ್ತಾ ಇದ್ದೀನಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಕ್ಕೋಣ.